ಹಾಯ್ ಗೈಸ್, ಎಂಚ Simple vlog ದೊಟ್ಟುಗು ಬೈದೆ. ಇನ್ನೊಂದು Simple ಆದ್ ಬಟಾಟೆ ಬಾಜಿ ಮಲ್ಪುವಾಗ ಕುಕ್ಕರ್ಡ್ ಓಕೆ ಕ್ವಿಕ್ ಆದ್ ಆಪುಂಡು. ಈಗೆಲ್ಲ ಮಲ್ತಿಪ್ಪರ್ ಮಣಲೆಡ್ ಒಂದು ಮಸ್ತ್ ಪೊರ್ತು ತಾಗುಂಡತೆ ಐಕ್ ಕಾಂಡೆ ಬೇಗ ಆದ್ ಕುಕ್ಕರ್ಡ್ ಮಲ್ಪುನ ಬಾಜಿ ಉಂದು. ಕೆಲವೊಂದು ಪೂರ ಲಾಯ್ಕ್ ಮಲ್ತ್ ಫ್ರೈ ಮಲ್ಪುಲೆ. ನೀರುಳ್ಳಿ, ಟೊಮೊಟೊ ಪೂರ ಪಾಡೊಡು. ಲಾಯ್ಕ್ ಮಲ್ತುದು ಫ್ರೈ ಮಲ್ಪೊಡು. ಬೊಕ ಬಟಾಟೆ ಆ್ಯಡ್ ಮಲ್ಪುಲೆ. ನಮಕ್ ಕಾಂಡೆ ಮಸ್ತ್ ಅಮಸರ ಅಮಸರ ಆಪುಂಡು ಕೆಲಸ ಮಲ್ಪೆರೆಗ್ ಪಂಡ ಒರ್ತೆ ಒರ್ತಿಗ್ ಆಂಡ ಮಸ್ತ್ ಈ ಚಪಾತಿ ಮಲ್ತೊಂದು ಬಾಜಿ ಮಲ್ತೊಂದು ಮಸ್ತ್ ಲೇಟ್ ಆಪುಂಡತೆ. ಸೊ ಅದಗ ಉಂದು ಬಾಜಿನ್ ನಮ ಕುಕ್ಕರ್ಡ್ ಪಂಡ ಬಟಾಟೆ ಬಾಜಿನ್ ಕುಕ್ಕರ್ಡ್ ಮಲ್ತುಂಡ ಬೇಗ ಆಪುಂಡು.
ಇತ್ತೆ ಇಂಗ್ದ ಪೌಡರ್ ಪಾಡ್ದೆ. ಇಂಗ್ ಮಸ್ತ್ ಎಡ್ಡೆ. ಈ ಬಟಾಟೆ ಕೆಲವರೆಗ್ ಗ್ಯಾಸ್ಟ್ರಿಕ್ ಆಪುಂಡು, ಬಂಜಿ ಬೇನೆ ಆಪುಂಡು. ಐಕೋಸ್ಕರಗ್ ಬಟಾಟೆ ಬಾಜಿ ಮಲ್ಪುನ ಇಂಗ್ದ ಪೌಡರ್ ಪಾಡೊಡು. ಬಟಾಣಿ ಇತ್ತುಂಡ ಬಟಾಣಿ ಪಾಡ್ಲೆ, ಮಸ್ತ್ ಲಾಯ್ಕ್ ಆಪುಂಡು ಬಟಾಣಿ ಪಾಂಡ. ನೆಕ್ಸ್ಟ್ ಉಪ್ಪು. ಏತ್ ರುಚಿಗೆ ಬೋಡು ಆತ್ ಉಪ್ಪು ಪಾಡ್ದು ಮಿಕ್ಸ್ ಮಲ್ಪೊಡು. ಪೂರ ಆಯಿ ಬೊಕ್ಕ ಸಬ್ಜಿದ ಪೌಡರ್ ಓಲು ಆಪುಂಡು, ನಿಕಲ್ಡ ಇಲ್ಲಡ್ ಒವು ಉಂಡು ಅವು ಒಂಜಿ 2 ಸ್ಪೂನ್ ದಾತ್ ಸಬ್ಜಿದ ಪೌಡರ್ ಪಾಡ್ದು ಆ್ಯಡ್ ಮಲ್ಪೊಡು. ಕಾಯಿ ಮುಂಚಿ ಪಾಡ್ದೆ ನೆಕ್ಕ್, ಬಟ್ ಸಬ್ಜಿದ ಪೌಡರ್ ಪಾಡ್ಂಡ ಮಸ್ತ್ ಲಾಯ್ಕ್ ಆಪುಂಡು, ಟೇಸ್ಟ್ ಎಡ್ಡೆ ಬರ್ಪುಂಡು, ಎಡ್ಡೆ ಕೊರ್ಪುಂಡು. ನೆತ್ತ ಸ್ಪೆಷಲ್ ಒಂಜಿ ಏನ ಪಂಡ್ರೆ ಇತ್ತುಂಡು ಎಂಕ್, ಉಂದು ಪೂರ ಆಕಿನ ನೀರು ಪಾಡ್ಲೆ, ನೀರು ಪಾಡ್ದು ಮಸ್ತ್ ನೀರು ಪಾಡಡೆ, ಏತ್ ಬೋಡು ಆತ್ ನೀರು ಪಂಡೆತೆ. ನೆತ್ತ ಸ್ಪೆಷಲ್ ದಾದ ಪಂಡ ವಿಸಿಲ್ ಆಪುಂಡತೆ, ಮೂಜಿ ನಾಲ್ ವಿಸಿಲ್ ಗೆತ್ತುದಾಯಿ ಬೊಕ್ಕ ನೆಕ್ಕ್ ತಾರಾಯಿ ಆ್ಯಡ್ ಮಲ್ಪೊಡು, ಅವ್ವೇ ಸ್ಪೆಷಲ್ ನೆತ್ತ. ತಾರಾಯಿ ಆ್ಯಡ್ ಮಲ್ಪೊಡು ಪಂಡ ಅವು ಇತ್ತೆ ನಮಕ್ ವಿಸಿಲ್ ಆಯ್ಕುಳೆ ಐಟ್ ನೀರು ಒರಿಯುಂಡು, ನೀರ್ದ ಪಸೆ ಫುಲ್ಲು ಡ್ರೈ ಆವೊಡಾಂಡ ಸ್ಲೋ ಫ್ಲೇಮುಡು ಅವೆನ್ ಉಂದು ಮಲ್ಪೊಡು.
ಮತ್ತೆ ನೀರುಂಡು, ಅವು ನೀರ
ತೂಲೆ ಡ್ರೈ ಆದ್ ಉಂದೆಕ್ ತಾರಾಯಿ ಆ್ಯಡ್ ಮಲ್ತೆ.
ಸ್ಲೋ ಫ್ಲೇಮ್ ದೀಲೆ ಒಂಚೂರು.
ಏತ್ ಶೋಕ್ ಆತುಂಡು.
ಉಪ್ಪು ಪೂರ ತೂಲೆ.
ಮ್ಯಾಶ್ ಎಡ್ಡೆ ಮಲ್ಪೊಡು ಉಂದೆನ್. ನೆಕ್ಸ್ಟ್ ಚಪಾತಿದ ಬಾಜಿ ದೊಟ್ಟು, ಸಾರಿ ಚಪಾತಿ ದೊಟ್ಟು ಬಾಜಿ ಪಾಡ್ದು ತಿನ್ಪೊಡು. ಮಸ್ತ್ ಲಾಯ್ಕ್ ಆಪುಂಡು ಗೈಸ್, ನಿಕಲ್ಲ ಟ್ರೈ ಮಲ್ಪುಲೆ. Thank you.